ಶುಭೋದಯ ಗೆಳೆಯರೇ, ನಾವೀಗ ಪ್ಯಾಂಗ್ಯಾಂಗ್ ಲೇಕ್ನ ಮುಂಭಾಗದಲ್ಲಿ ನಿಂತಿದ್ದೇವೆ. ಸೊ ನಾವು ಇಡೀ ನಿನ್ನೆ ನೈಟ್ ಎಲ್ಲ ಇಲ್ಲೇ ಇದ್ವಿ. ಈ ಲೇಕ್ನ ಮುಂಭಾಗದಲ್ಲಿ ಇಲ್ಲಿ ನೋಡಿ, ವೈಟ್ ಹೆವೆನ್ ಕಾಟೇಜ್ ಅಂತಿದೆ ಅಲ್ವಾ? ಇಲ್ಲಿ ನಾವೆಲ್ಲ ಹೇಳ್ಕೊಂಡಿದ್ವಿ. ಈ ಥರ ಚಿಕ್ಕ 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 ಕಾಟೇಜ್ ರೂಮ್ಗಳು ಮಾಡಿದ್ದಾರೆ. ಸೊ ಇಲ್ಲೇ ನಾವೆಲ್ಲ ಗ್ರೂಪ್ ಒಬ್ಬೊಬ್ಬರಿಗೆ ಒಂದೊಂದು ರೂಮ್ ಕೊಟ್ಟಿದ್ರು. ಎಲ್ಲರೂ ಇದೇ ರೂಮಲ್ಲೇ ಹೇಳ್ಕೊಂಡಿದ್ವಿ. ಸೊ ಬೆಳಿಗ್ಗೆ 5:30 ಗಂಟೆಗೆ ಬಿಸಿಲು, ಸೂರ್ಯ ಉದಯ ಆಗಿ ಬಿಸಿಲು ಬಿದ್ದುಬಿಡುತ್ತೆ 5:30 ಗಂಟೆಗೆ. ಸೊ ನಿಮಗೆ ತೋರಿಸ್ತೀನಿ ಬನ್ನಿ ಕಾಟೇಜಸ್ ಹೇಗಿರ್ತವೆ ಅಂತ. ಸೊ ಇದೆಲ್ಲ ನಮ್ಮ ಗ್ರೂಪಿನ ಬೈಕರ್ಸ್ಗಳು ಈ ಬೈಕ್ಗಳು ತಂದು ಇಲ್ಲಿಟ್ಟಿದ್ದಾರೆ. ಇದೇ ನಮ್ಮದು ಕಿಚನ್. ಇಲ್ಲೇ ನಮಗೆಲ್ಲ ಊಟ ನೋಡಿ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲೇ ಊಟ. ನಿಮ್ಮ ಕಾಟೇಜ್ ರೂಮ್ ತೋರಿಸ್ತೀನಿ ಬನ್ನಿ. ಸೊ ಇದು ನಮ್ಮ ರೂಮ್ ನಂಬರ್ 555. ಸೊ ಇಲ್ಲಿ ನೋಡಿ, ಇದು 2 BHK. ಎಲ್ಲ ನಾವೆಲ್ಲ ನಮ್ಮ ಬ್ಯಾಗೇಜ್ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇಲ್ಲೊಂದು ಟೇಬಲ್ ಕೊಟ್ಟಿದ್ದಾರೆ. ಇವಾಗ ಪವರ್ ಇರಲ್ಲ, ಈಗ ರಾತ್ರಿ 7 ಗಂಟೆಗೆ ಆಫ್. ಸೊ ಈ ಥರ ಎರಡು ಚೇರ್ ಕೊಟ್ಟಿದ್ದಾರೆ. ಆಮೇಲೆ ಇದು ಬಾತ್ರೂಮ್. ಸೊ ಇದು ಬಾತ್ರೂಮ್. ಸೊ ನೋಡಿ, ಕೆಳಗಡೆ ಮ್ಯಾಟ್ ಹಾಕಿದ್ದಾರೆ. ಸೊ ಇಲ್ಲೆಲ್ಲ ಮ್ಯಾಟ್. ಓಕೆ, ಸೊ ಬೆಳಗ್ಗೆ ಎಷ್ಟು ಚಳಿ ಇತ್ತಂದರೆ, ಆಮೇಲೆ 5:30 ಗಂಟೆಗೆ ಸೂರ್ಯ ಉದಯ ಆಗಿ ಫುಲ್ಲು ಸೂರ್ಯನ ಕಿರಣಗಳು ನಮ್ಮ ರೂಮಲ್ಲಿ ಬಿದ್ದು ಈ ಥರ ಡೈರೆಕ್ಟ್. ಸೊ ಅದು ಎದುರುಗಡೆ ಕಾಣ್ತಾ ಇದ್ದಾರೆ, ಅದೇ ಪ್ಯಾಂಗಾಂಗ್ ಲೇಕ್. ಸೊ ಈ ಥರ ಪ್ಯಾಂಗಾಂಗ್ ಲೇಕ್. ಇವೆಲ್ಲ ಕಾಟೇಜಸ್ ಇವೆಲ್ಲ ಒಬ್ಬೊಬ್ಬರಿಗೆ ಒಂದೊಂದು ರೂಮ್, ಅಂದರೆ ಇಬ್ಬಿಬ್ಬರು ಇರ್ಬೋದು ಇದರಲ್ಲಿ, ಎರಡು ಜನ. ಸೊ ಈ ಥರ ಸುಮಾರು ಕಾಟೇಜಸ್ ಇದೆ ಇಲ್ಲಿ. ಸೊ ನೀವು ಪ್ಯಾಂಗಾಂಗ್ ಲೇಕ್ ಬಂದರೆ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ಸೊ ಇದು ಪ್ಯಾಂಗಾಂಗ್ ಲೇಕ್ ನೋಡಿ, ಎಲ್ಲ ಕೆಳಗೆ ಕಾಣ್ತಾ ಇದೆ, ಎಲ್ಲ ಕಾಟೇಜಸ್ ಇವೆಲ್ಲ. ಗುಡ್ಡ ಪರ್ವತ, ಈ ಕಡೆ ಗುಡ್ಡ ಪರ್ವತಗಳು, ಕಾಟೇಜಸ್ಗಳು, ಮತ್ತು ಈ ಕಡೆ ಸುತ್ತ ಬಂದರೆ ಲೇಕ್. ಸೊ ಖಂಡಿತವಾಗಿ ಲೈಫಲ್ಲಿ ಒಂದ್ಸಲ ಬಂದು ಪ್ಯಾಂಗಾಂಗ್ ಲೇಕ್ನ ಎಂಜಾಯ್ ಮಾಡಿ. ಬಟ್ ತುಂಬ ಚಳಿ ಇರುತ್ತೆ, ಅದರ ತಕ್ಕಂಗೆ ನೀವು ಎಲ್ಲ ಪ್ರಿಪೇರ್ ಆಗಿ ಬರಬೇಕಷ್ಟೆ.